ನಗರಸಭೆಯ ನೂತನ ಅಧ್ಯಕ್ಷೆಯಾಗಿ ಅಧಿಕಾರ ಸ್ವೀಕರಿಸಿದ ಮಂಜುಳಾ ಪ್ರಸನ್ನ ಕುಮಾರ್ ಅವರು ಮೊದಲನೇ ದಿನವೇ ಪೌರಕಾರ್ಮಿಕರ ಸಮಸ್ಯೆಗಳನ್ನ ಆಲಿಸಿ ಅವರ ಮನೆಯಲ್ಲಿ ಊಟವನ್ನ ಸವಿಯುತ್ತಾ ಇತರರಿಗೆ ಮಾದರಿ ಅಧ್ಯಕ್ಷರಾಗಿ ಹೊರಹೊಮ್ಮಿದ್ದಾರೆ. ಹೌದು, ಪೌರಕಾರ್ಮಿಕರು ಎಂದರೆ ಕೇವಲ ನಗರ ಸ್ವಚ್ಛತೆ ಮಾಡುವವರು, ಚರಂಡಿ ಕೊಳಚೆ ತೆಗೆಯುವವರು ಎಂಬ ತಾತ್ಸಾರ ಮನೋಭಾವ ತೊಡೆದು ಹಾಕಲು ನೂತನ ಅಧ್ಯಕ್ಷರ ಕಾರ್ಯವೈಖರಿ ಮುನ್ನುಡಿ ಬರೆದಿದೆ. ಚಳ್ಳಕೆರೆ ನಗರಸಭೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುಳಾ ಪ್ರಸನ್ನ ಕುಮಾರ್ ಅವರು ಹಾಗೂ ಉಪಾಧ್ಯಕ್ಷರಾದ ಸುಮಾ ಭರಮಯ್ಯ ಅವರು ಪೌರಕಾರ್ಮಿಕರಾದ ಎಂ ಜಯಣ್ಣರವರ ನಿವಾಸಕ್ಕೆ ಭೇಟಿ ನೀಡಿ ಅವರ ಗೌರವ ಸ್ವೀಕರಿಸಿದ್ದಾರೆ. ಹಾಗೂ ಪೌರಕಾರ್ಮಿಕರ ಸ್ಥಿತಿಗತಿಗಳನ್ನು ಅವಲೋಕಿಸಿ ಜಯಣ್ಣ ಅವರ ಪತ್ನಿ ನಾಗರತ್ನಮ್ಮ ಅವರು ನೀಡಿದ ಊಟವನ್ನ ಸ್ವೀಕರಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಮಂಜುಳಾ,
ಆಗಿ ಪೌರಕಾರ್ಮಿಕರ ಜಯಣ್ಣರ ಮನೆಗೆ ನಾವು ಊಟಕ್ಕೆ ಬಂದ್ವಿ, ಊಟ ಮಾಡಿದ್ವಿ. ಊಟ ಚೆನ್ನಾಗಿತ್ತು, ಶುಚಿಯಾಗಿ ಅವರು ಊಟನ ಬಡಿಸಿದ್ರು. ಹಾಗೆ ಸುಮಾ ಸುಮಾ ಬ ಬರ್ಮಣ್ಣನವರು ಸಹ ಉಪಾಧ್ಯಕ್ಷರಿದ್ದಾರೆ, ಅವರು ಸಹ ನಮ್ಮ ಜೊತೆಗೆ ಜೈ ಕೈ ಜೋಡಿಸಿದ್ದಾರೆ. ಅವರು ಒಂದು ಸ್ಥಿತಿಗತಿಗಳನ್ನು ಹೇಳ್ಕೊಂಡ್ರು. ಜಯಣ್ಣನವರು ಮನೆ ಇರೋ ಸ್ವಂತ ಮನೆ ಇಲ್ಲ ಅಂತ ಹೇಳಿದ್ರು. ಹಾಗೆ ಅವರ ಒಂದು ಸಮಸ್ಯೆಗಳಿಗೆ ಶಾಸಕರು ಮತ್ತು ಮಂತ್ರಿಗಳಾದಂಥ ಸುಧಾಕರ್ ಸಾಹೇಬರು ಎಲ್ಲ ಅವ್ರಿಗೆ ಒಂದು ನಮ್ಮ ಶಾಸಕರಾದಂಥ ರಘುಮೂರ್ತಿ ಸಾಹೇಬ್ರ ಹತ್ರ ನಾವು ಇದನ್ನೆಲ್ಲ ಸಮಸ್ಯೆಗಳನ್ನು.
ಸ್ವಚ್ಛತೆ ಮತ್ತು ಆರೋಗ್ಯ ಒಂದೇ ಮುಖದ ನಾಣ್ಯವಿದ್ದಂತೆ, ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ಭಗವಂತನ ವಾಸವಿರುತ್ತದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಸದಸ್ಯ ಡಿ ವೆಂಕಟೇಶ್ ಚಾರ್, ನಿತಿನ್ ಕುಮಾರ್ ಇತರರು ಹಾಜರಿದ್ದರು.